ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ರಾಜ್ಯ ಏಳನೇ ವೇತನ ಆಯೋಗದ ಅಧ್ಯಕ್ಷರಾಗಿರುವಂಥ ಸುಧಾಕರ್ ರಾವ್ ಅವರ ನೇತೃತ್ವದಲ್ಲಿ ಅವರ ಸದಸ್ಯರೊಳಗೊಂಡು ಇವತ್ತು ಹದಿನಾರನೇ ತಾರೀಕು ಮಾರ್ಚ್ ಇಪ್ಪತ್ನಾಲ್ಕರಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಮನವಿಗಳು, ಬೇಡಿಕೆಗಳ ಸಂಗತಿಗಳನ್ನು ಉಲ್ಲೇಖಿಸಿ ಒಂದು ಸಂಕ್ಷಿಪ್ತವಾಗಿರುವಂಥ ವರದಿಯನ್ನು ಘನ ಸರ್ಕಾರಕ್ಕೆ ಇಂದು ವೇತನ ಆಯೋಗ ವರದಿಯನ್ನು ಸಲ್ಲಿಸಿದೆ. ಈ ಒಂದು ವರದಿಯಲ್ಲಿ ಪ್ರಮುಖವಾಗಿರುವಂಥ ಶಿಫಾರಸುಗಳನ್ನು ಕೂಡ ಅಧ್ಯಕ್ಷರು, ಮಾನ್ಯ ಅಧ್ಯಕ್ಷರು ಮಾಡಿರ್ತಾರೆ. ವಿಶೇಷವಾಗಿ ದಿನಾಂಕ ಒಂದು ಏಳು ಇಪ್ಪತ್ತೆರಡಕ್ಕೆ ಇದ್ದಂತೆ ರಾಜ್ಯ ಸರ್ಕಾರಿ ನೌಕರ ಮೂಲ ವೇತನವನ್ನು ಇಪ್ಪತ್ತೇಳು ಪಾಯಿಂಟ್ ಫೈವ್ ಝೀರೋಕ್ಕೆ ಹೆಚ್ಚಿಸಿ ಫಿಟ್ಮೆಂಟನ್ನು ನಿಗದಿಪಡಿಸಲಿಕ್ಕೆ ಶಿಫಾರಸನ್ನು ಮಾಡಿರ್ತದೆ. ಅದರ ಜೊತೆ ಒಂದು ಏಳು ಇಪ್ಪತ್ತೆರಡಕ್ಕೆ ಇದ್ದಂತಹ ಮೂವತ್ತೊಂದು ಪರ್ಸೆಂಟ್ ತುಟ್ಟಿ ಭತ್ಯೆಯನ್ನು ವಿಲೀನಗೊಳಿಸುವಂಥದ್ದು ಮತ್ತು ಮೇಲಿನ ಇಪ್ಪತ್ತೇಳು ಪಾಯಿಂಟ್ ಐವತ್ತರಷ್ಟು ಈ ಹಿಂದೆ ಏನು ಫಿಟ್ಮೆಂಟ್ ಕೊಟ್ಟಿದ್ರು ಎರಡೂ ಕೂಡ ಸೇರಿ ಐವತ್ತೆಂಟು ಪಾಯಿಂಟ್ ಐವತ್ತರಷ್ಟು ಮೂಲ ವೇತನದಲ್ಲಿ ಹೆಚ್ಚಳವನ್ನು ಮಾಡಲಿಕ್ಕೆ ಶಿಫಾರಸನ್ನು ಕೂಡ ಮಾಡಿರುವಂಥದ್ದು. ರಾಜ್ಯ ಸರ್ಕಾರಿ ನೌಕರ ಮೂಲ ವೇತನ ಡಿ ದರ್ಜೆ ನೌಕರದ ಹದಿನೇಳು ಸಾವಿರ ಇತ್ತು, ಅದನ್ನು ಇಪ್ಪತ್ತೇಳು ಸಾವಿರಕ್ಕೆ ಹೆಚ್ಚಿಸುವಂಥ ಕೆಲಸವನ್ನು ಮಾಡಿದೆ. Class one officer top scale ಒಂದು ಲಕ್ಷದ ನಾಲ್ಕು ಸಾವಿರದ ಆರುನೂರು ಏನಿತ್ತು ಅದನ್ನು ಎರಡು ಲಕ್ಷದ ನಲವತ್ತೊಂದು ಸಾವಿರದ ಇನ್ನೂರಕ್ಕೆ ಹೆಚ್ಚಳವನ್ನು ಮಾಡಲಿಕ್ಕೆ ಶಿಫಾರಸನ್ನು ಮಾಡಿದೆ. ಅದರ ಜೊತೆ ಎಲ್ಲ ರಾಜ್ಯ ಸರ್ಕಾರಿ ನೌಕರಿಗೆ ಒಂದು ಏಳು ಇಪ್ಪತ್ತೆರಡರಿಂದ ನಮ್ಮ ಏನು ಆರನೇ ವೇತನ ಆಯೋಗದ ಅವಧಿ ಮುಗೀತದೆ ಜೂನ್ಗೆ, ಒಂದು ಏಳು ಇಪ್ಪತ್ತೇಳು ಎರಡರಿಂದ ಎಲ್ಲ ವೇತನ ಮತ್ತು ಭತ್ಯೆಗಳನ್ನು ಕಾಲ್ಪನಿಕವಾಗಿ ನಿಗದಿಗೊಳಿಸಿ ಅನುಷ್ಠಾನಗೊಳಿಸಲಿಕ್ಕೂ ಕೂಡ ಶಿಫಾರಸನ್ನು ಮಾಡಿದೆ. ಅದರ ಜೊತೆ ನಮ್ಮ ವಾರ್ಷಿಕ ವೇತನ ಬಡ್ತಿಯ ದರವನ್ನು ನಾವು ಸೆಂಟ್ರಲ್ ಗೌರ್ಮೆಂಟ್ ಮೂರು ಪರ್ಸೆಂಟ್ ಅಂತ ಕೇಳಿದ್ವಿ, ಅದನ್ನು ಮುಂದಿನ ಸೆಂಟ್ರಲ್ ಗೌರ್ಮೆಂಟ್ ಬಂದಂಥ ಸಂದರ್ಭದಲ್ಲಿ ಆ ಬೆನಿಫಿಟನ್ನು ತೆಗೆದುಕೊಳ್ಳಿ. ಈಗ ನಾಲ್ನೂರರಿಂದ ಆರುನೂರ ಐವತ್ತಕ್ಕೆ ಕನಿಷ್ಠ ಹಂತದನ್ನು ಜಾಸ್ತಿ ಮಾಡಿದೆ. ಮೂರು ಸಾವಿರದ ನೂರರಿಂದ ಐದು ಸಾವಿರಕ್ಕೆ ಒಂದು ವಾರ್ಷಿಕ ಬಡ್ತಿಯ ದರಗಳನ್ನು ಕೂಡ ಹೆಚ್ಚಿಗೆ ಮಾಡಿ ಶಿಫಾರಸನ್ನು ಕೂಡ ಮಾಡಿದೆ. ಅದರ ಜೊತೆ ನಮ್ಮ ರಾಜ್ಯ ಸರ್ಕಾರಿ ನೌಕರಿಗೆ ಪ್ರತಿ ಆರು ತಿಂಗಳಿಗೊಮ್ಮೆ ನೀಡುವಂಥ ತುಟ್ಟಿ ಭತ್ಯೆಯನ್ನು ಅದೇ ರೀತಿಯಲ್ಲೂ ಕೂಡ ಮುಂದುವರಿಸಿ ಏನು ಕೇಂದ್ರ ಸರ್ಕಾರ ಕೊಡುವಂಥ ಶೇಕಡ ಒಂದು ಪರ್ಸೆಂಟ್ ತುಟ್ಟಿ ಭತ್ಯೆಗೆ zero point seven double two two ರೇಷಿಯೋನಲ್ಲಿ, ಅಂದರೆ ಝೀರೋ ಎಪ್ಪತ್ತ ಎರಡು ಪರ್ಸೆಂಟ್ ರೇಷಿಯೋನಲ್ಲಿ ಆ ಒಂದು ತುಟ್ಟಿ ಭತ್ಯೆಯನ್ನು ಕೊಡಲಿಕ್ಕೆ ಕೂಡ ವೇತನ ಆಯೋಗ ಸರ್ಕಾರಕ್ಕೆ ಶಿಫಾರಸನ್ನು ಮಾಡಿದೆ. ಅದರ ಜೊತೆ ಕೇಂದ್ರ ಸರ್ಕಾರಿ ನೌಕರರಿಗೆ ಮತ್ತೆ ಏನು ವೇತನ ಆಯೋಗವನ್ನು ಕೇಂದ್ರ ಮಾದರಿ ವೇತನವನ್ನು ಪರಿಷ್ಕರಣೆ ಮಾಡಿದಾಗ ನಮ್ಮ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಆ ಸಂದರ್ಭದಲ್ಲಿ ಸರ್ಕಾರವು ಕೇಂದ್ರ ವೇತನ ಆಯೋಗವನ್ನು ಜಾರಿಗೊಳಿಸಲಿಕ್ಕೆ ಕೂಡ ಶಿಫಾರಸನ್ನು ವೇತನ ಆಯೋಗ ಮಾಡಿರುವಂಥದ್ದು. ಅದರ ಜೊತೆ ಸಿ ಮತ್ತು ಡಿ ದರ್ಜೆ ನೌಕರಿಗೆ ಇರುವಂಥ ಜಿ ಎ ಎಸ್ ಮಾಸಿಕ ವಂತಿಗೆಯನ್ನು ಈಗಿರುವಂಥ ಮೊತ್ತವನ್ನು ನೂರು ಪಟ್ಟು ಹೆಚ್ಚಳ ಮಾಡಬೇಕು. ಗ್ರೂಪ್ ಎ ಬಿ ಆಫೀಸರ್ಸ್ಗೆ ಶೇಕಡ ಐವತ್ತರಷ್ಟು ಗ್ರೂಪ್ ಇನ್ಸೂರೆನ್ಸ್ ಮೊತ್ತವನ್ನು ಜಾಸ್ತಿ ಮಾಡಿದ್ರೆ ನಮಗೆ ಬೆನಿಫಿಟ್ಗಳು ಕೂಡ ಜಾಸ್ತಿ ಬರುತ್ತೆ ಅನ್ನೋದು ಕೂಡ ರಿಕ್ವೆಸ್ಟನ್ನು ಮಾಡಿದ್ದೀವಿ, ಅದನ್ನು ಕೂಡ ಕನ್ಸಿಡರ್ ಮಾಡಿದೆ. ಈಗಿರುವಂಥ ಹಾಲಿ ಏನು ಮನೆ ಬಾಡಿಗೆ ಭತ್ಯೆ ಎ ಟೈರ್ ಸಿಟೀಸ್ಗಳಿಗೆ ಇಪ್ಪತ್ನಾಲ್ಕು ಇತ್ತು, ಅದನ್ನು ಇಪ್ಪತ್ತು ಮಾಡಿದೆ. ಗ್ರೂಪು ಬಿ ಸಿಟೀಸ್ಗಳಿಗೆ ಹದಿನಾರು ಇತ್ತು, ಅದನ್ನು ಹದಿನೈದು ಮಾಡಿದೆ. ಹಾಗೆ ಉಳಿದಂಥ ಪ್ರದೇಶಗಳಿಗೆ ಏನು ಎಂಟಿತ್ತು ಅದನ್ನು ಅರ್ಧ ಪರ್ಸೆಂಟ್ ಕಡಿಮೆ ಮಾಡಿ ಏಳೂವರೆ ಪರ್ಸೆಂಟ್ಗೆ ಕೂಡ ಶಿಫಾರಸನ್ನು ಈ ವೇತನ ಆಯೋಗ ಮಾಡಿದೆ. ಹಾಗೆ ಸಿ ಸಿ ಎ ನಗರ ಪರಿಹಾರ ಭತ್ಯೆಗಳನ್ನು ಆರುನೂರಿಂದ ಒಂಬೈನೂರಕ್ಕೆ ಎ ಬಿ ಕ್ಯಾಟಗರಿ ಅಫಿಷಿಯಲ್ಸ್ಗೆ ರೆಕಮೆಂಡ್ ಮಾಡಿದೆ. ಸಿ ಮತ್ತು ಡಿ ದರ್ಜೆ ನೌಕರಿಗೆ ಐನೂರಿಂದ ಏಳ್ನೂರೈವತ್ತು ರೂಪಾಯಿವರೆಗೆ ಕೂಡ ಅದನ್ನು ಎಕ್ಸ್ಟೆನ್ಷನ್ ಕೂಡ ಮಾಡಿದೆ. ಅದ್ರ ಜೊತೆ ಸಮವಸ್ತ್ರ ಭತ್ಯೆ ಇರ್ಬೋದು, ಎಚ್ ಟಿ ಸಿಗಳಿರ್ಬೋದು, ಅಥವಾ ದಿನಭತ್ಯೆಗಳಿರ್ಬೋದು, ಅಥವಾ ವರ್ಗಾವಣೆ ಅಲೋಯನ್ಸ್ಗಳಿರ್ಬೋದು, ಇದೆಲ್ಲದನ್ನು ಕೂಡ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಹಾಲಿ ಇರುವಂಥ ದರಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚಳಕ್ಕೆ ಶಿಫಾರಸನ್ನು ಮಾಡಿದೆ. ಅದ್ರ ಜೊತೆ ವಿಕಲಚೇತನ ನೌಕರರಿಗೆ ಸಾಕಷ್ಟು ಅಂಗವಿಕಲ ನೌಕರಿಗೆ ಸಾಕಷ್ಟು ಬೆನಿಫಿಟ್ಗಳನ್ನು ಕೊಟ್ಟಿದೆ. ಅವರ ವಿಕಲಚೇತನ ಮಕ್ಕಳ ಶೈಕ್ಷಣಿಕ ಭತ್ಯೆಯನ್ನು ತೌಸಂಡಿಂದ ಟೂ ತೌಸಂಡ್ಗೆ ರೆಕಮೆಂಡ್ ಮಾಡಿದೆ. ಅದ್ರ ಜೊತೆ ನಾಲ್ಕು ಚಕ್ರ ವಾಹನ ಖರೀದಿ ಮಾಡೋದಕ್ಕೆ ಮೂರು ಲಕ್ಷದಿಂದ ಆರು ಲಕ್ಷಕ್ಕೆ, ಅದ್ರ ಜೊತೆ ಟೂ ವೀಲರ್ ತಗೊಳ್ಳೋರಿಗೆ ಐವತ್ತು ಸಾವಿರದಿಂದ ಎಂಬತ್ತು ಸಾವಿರವರೆಗೆ ಹೆಚ್ಚಳವನ್ನು ಕೂಡ ವೆಹಿಕಲ್ ಲೋನ್ಗಳನ್ನು ಕೂಡ ಕೊಟ್ಟಿದೆ. ಹೌಸಿಂಗ್ ಲೋನ್ ಗ್ರೂಪ್ ಬಿ ಆಫೀಸರ್ಗೆ ಅರವತ್ತೈದು ಲಕ್ಷದವರೆಗೆ ಲೋನ್ಗಳನ್ನು ಕೊಡಲಿಕ್ಕೆ ಹೌಸ್ ಬಿಲ್ಡಿಂಗ್ ಅಡ್ವಾನ್ಸ್ಗಳಿಗೆ ರೆಕಮೆಂಡ್ ಮಾಡಿದೆ. ಇತರೆ ನೌಕರಿಗೆ ನಲವತ್ತು ಲಕ್ಷವನ್ನು ಕೊಡೋದಕ್ವರೆಗೆ ಕೂಡ ಅದು ರೆಕಮೆಂಡನ್ನು ಮಾಡಿದೆ. ಆಮೇಲೆ ನಮ್ಮ ನೌಕರಿಗೆ ಸೇವಾವಧಿಯಲ್ಲಿ ಎಲ್ ಟಿ ಸಿಯನ್ನು ಕೊಡ್ತಾ ಇರಲಿಲ್ಲ, ಎರಡು ಬಾರಿ ಇತ್ತು, ಅದನ್ನು ಮೂರು ಬಾರಿ ಕೊಡಬೇಕು ಅನ್ನುವಂಥದ್ದನ್ನು ಕೂಡ ರೆಕಮೆಂಡೇಶನ್ ಅನ್ನು ಮಾಡಿದೆ. ಹಾಗೆ ಮೆಡಿಕಲ್ ಅಲೋಯನ್ಸ್ ಗ್ರೂಪ್ ಡಿ ಮತ್ತು ಸಿ ನೌಕರರಿಗೆ ಇನ್ನೂರು ರೂಪಾಯಿ ಇತ್ತು, ಅದನ್ನು ಐನೂರು ಮಾಡಲಿಕ್ಕೆ ಕೂಡ ಪೇ ಕಮಿಷನ್ ರೆಕಮೆಂಡೇಶನ್ ಅನ್ನು ಕೂಡ ಮಾಡಿದೆ. ಅದ್ರ ಜೊತೆ ಸರ್ಕಾರಿ ನೌಕರು ಏನಾದರೂ ಕೂಡ ತಮ್ಮ ಕುಟುಂಬದ ಸದಸ್ಯರು ಮಕ್ಕಳು ಆ ಥರದಲ್ಲಿ ಮಕ್ಕಳುಗಳನ್ನು ಆರೈಕೆ ಮಾಡಲಿಕ್ಕೆ ಒಂದು ಹೊಸ ಯೋಜನೆಯನ್ನು ಆರೈಕೆ ಯೋಜನೆ ಎನ್ನುವಂಥದ್ದು ಕೂಡ ಜಾರಿಗೆ ತಂದಿದೆ. ನೂರ ಎಂಬತ್ತು ದಿನಗಳವರೆಗೆ ಗರಿಷ್ಠ ರಜೆಗಳನ್ನು ಕೊಡಬಹುದು ಕೊಡ್ಬೋದು. ಕೊಡುವಂಥ ಸಂದರ್ಭದಲ್ಲಿ ಫಿಫ್ಟಿ ಪರ್ಸೆಂಟ್ ಸ್ಯಾಲರಿಯನ್ನು ತೆಗೆದುಕೊಳ್ಬೇಕು ಅನ್ನುವಂಥ ಒಂದು ಹೊಸ ಯೋಜನೆಯನ್ನು ನಮ್ಮ ನೌಕರಿಗೆ ಕೊಟ್ಟಿದೆ. ಬಹುಶಃ ಮಹಿಳಾ ನೌಕರಿಗೆ ಹಿಂದೆ ಕೊಟ್ಟಿದ್ರು, ಈಗ ಪುರುಷ ನೌಕರಿಗೂ ಕೂಡ ಸೇರಿಕೊಂಡು ಈ ಒಂದು ಆರೈಕೆ ರಜೆ ಎನ್ನುವಂಥ ಒಂದು ಹೊಸ ಯೋಜನೆಯನ್ನ ಸರ್ಕಾರ ಜಾರಿಗೆ ತಂದಿದೆ. ಅದು ತರಲಿಕ್ಕೆ ವೇತನ ಆಯೋಗ ಶಿಫಾರಸನ್ನ ಮಾಡಿದೆ. ಹಾಗೆಯೇ ಯಾರಾದರೂ ಎರಡು ತಿಂಗಳ ಮಗು ಮಕ್ಕಳು ಇರುವಂಥ ಸಂದರ್ಭದಲ್ಲಿ, ಅಂದರೆ ನವಜಾತ ಶಿಶು ಇರುವಂಥ ಸಂದರ್ಭದಲ್ಲಿ ಯಾರೊಬ್ಬ ನೌಕರ ಕೆಲಸಕ್ಕೆ ಸೇರೋದಕ್ಕೆ ಮುಂಚಿತವಾಗಿ ಡೆಲಿವರಿ ಆಗಿರುತ್ತೆ ಎರಡು ತಿಂಗಳು ಮುಂಚೆ ಅಂತ ಹೇಳಿದ್ರೆ, ಅಂತಹ ಮಹಿಳಾ ನೌಕರ ಕೆಲಸಕ್ಕೆ ಸೇರಿದ ಮೇಲೆ ಎರಡು ತಿಂಗಳಾಗಿರುತ್ತೆ, ಅವಾಗ ರಜೆ ಕೊಡಬೇಕು ಅನ್ನುವಂಥ ಒಂದು ಸಾಕಷ್ಟು ಗೊಂದಲಗಳಿತ್ತು. ಅವರಿಗೆ ಹದಿನೆಂಟು ವಾರ ವಾರಗಳ ಕಾಲ ಆ ಶಿಶುಜಾತ ಸಣ್ಣ ನವಜಾತ ಶಿಶುವನ್ನು ನೋಡ್ಕೊಳ್ಳಿಕ್ಕೆ ಆ ಹೆರಿಗೆ ರಜೆಗೆ ಕೂಡ ಶಿಫಾರಸನ್ನು ಕೂಡ ವೇತನ ಆಯೋಗ ಮಾಡಿದೆ. ಅದ್ರ ಜೊತೆ ನಮ್ಮ ನೌಕರ ಡಿಮ್ಯಾಂಡ್ ಕೂಡ ಇತ್ತು. ಇವತ್ತಿನ ಕೆಲಸದ ಒತ್ತಡ ಮತ್ತು ಕೆಲಸದ ವಿರಾಮ ಮತ್ತು ಒಂದು ಗುಣಮಟ್ಟದ ಸೇವೆಗಳನ್ನು ನೌಕರರು ಕೊಡಲಿಕ್ಕೆ ವಾರದಲ್ಲಿ ಐದು ದಿನಗಳ ರಜಾ ಅವಧಿಯನ್ನು ಕೂಡ ಪರಿಚಯಿಸಲಿಕ್ಕೆ ವೇತನ ಆಯೋಗ ಸರ್ಕಾರಕ್ಕೆ ಶಿಫಾರಸನ್ನು ಕೂಡ ಮಾಡಿದೆ. ಹಲವಾರು ಇಲಾಖೆಯ ನೌಕರರಿಗೆ ಒಂದು ಕ್ವಾಲಿಟಿ ಟ್ರೈನಿಂಗ್ಗಳೆಲ್ಲ ಆಗಬೇಕು ಅಂತೇಳಿ ಸಮಗ್ರ ತರಬೇತಿ ಯೋಜನೆಯನ್ನು ಕೂಡ ಇವತ್ತು ಸರ್ಕಾರ ಶಿಫಾರಸನ್ನು ಮಾಡಿದೆ. ಅದ್ರ ಜೊತೆ ಅನೇಕ ಜನ ಪೆನ್ಷನ್ ಹೋಲ್ಡರ್ಸ್ಗೆ ಈ ಹಿಂದೆ ಇದ್ದಂಥ ಫಿಫ್ಟಿ ಪರ್ಸೆಂಟ್ ಪೆನ್ಷನ್ ಇರ್ಬೋದು, ಫ್ಯಾಮಿಲಿ ಪೆನ್ಷನ್ ನನಗೆ ಮೂವತ್ತು ಪರ್ಸೆಂಟ್ ಏನಿತ್ತು ಅದನ್ನೇ ಮುಂದುವರಿಸಲಿಕ್ಕೆ ರೆಕಮೆಂಡೇಶನ್ ಕೂಡ ಮಾಡಿದೆ. ಹದಿಮೂರು ಸಾವಿರ ಕನಿಷ್ಠ ಪೆನ್ಷನ್ ಮತ್ತು ಒಂದು ಲಕ್ಷದ ಇಪ್ಪತ್ತು ಸಾವಿರದ ಆರುನೂರು ರೂಪಾಯಿ ಗರಿಷ್ಠ ಪೆನ್ಷನ್ಗೆ ಕೂಡ ರೆಕಮೆಂಡ್ ಮಾಡಿದೆ. ಆಮೇಲೆ ರಿಟೈರ್ಡ್ ಆಫೀಷಿಯಲ್ಸ್ಗೆ ಎಪ್ಪತ್ತರಿಂದ ಎಂಬತ್ತು ವರ್ಷ ರಿಟೈರ್ಡ್ ಆಗಿ ಎಪ್ಪತ್ತರಿಂದ ಎಂಬತ್ತು ವರ್ಷದಲ್ಲಿ ಇರುವಂಥ ನಿವೃತ್ತ ಪಿಂಚಣಿದಾರರಿಗೆ ಶೇಕಡ ಹತ್ತು ಪರ್ಸೆಂಟ್ ಪಿಂಚಣಿಯಲ್ಲಿ ಹೆಚ್ಚಿನ ಮೊತ್ತವನ್ನು ಕೊಡಲಿಕ್ಕೆ ಕೂಡ ಶಿಫಾರಸನ್ನು ಮಾಡಿದೆ. ಯಾರಾದರೂ ನೌಕರರು ಪಿಂಚಣಿದಾರರು ನೌಕರರು ಪಿಂಚಣಿದಾರರು ಮರಣ ಹೊಂದಿದ್ರೆ ಅವರಿಗೆ ಹತ್ತು ಸಾವಿರ ಶವ ಸಂಸ್ಕಾರ ವೆಚ್ಚವನ್ನು ಅವ್ರ ಕುಟುಂಬದ ಸದಸ್ಯರಿಗೆ ನೀಡಲಿಕ್ಕೆ ರೆಕಮೆಂಡ್ ಮಾಡಿದೆ. ಹಾಗೆ ಪಿಂಚಣಿದಾರರಿಗೆ ಹೆಲ್ತ್ ಸ್ಕೀಮನ್ನು, ಸಂಧ್ಯಾ ಕಿರಣ ಅಂತ ಹೆಲ್ತ್ ಸ್ಕೀಮನ್ನು ಕೂಡಲೇ ಶೀಘ್ರವಾಗಿ ಕೊಡಲಿಕ್ಕೆ ಕೂಡ ವೇತನ ಆಯೋಗ ಶಿಫಾರಸು ಮಾಡಿದೆ. ಅಲ್ಲಿವರೆಗೆ ಅವರಿಗೆ ಪ್ರತಿಯೊಬ್ಬ ನಿವೃತ್ತ ನೌಕರಿಗೆ ಐನೂರು ರೂಪಾಯಿ ಹಣವನ್ನು ಕೂಡ ಕೊಡಲಿಕ್ಕೆ ಶಿಫಾರಸನ್ನ ವೇತನ ಆಯೋಗ ಮಾಡಿದೆ. ಅದ್ರ ಜೊತೆ ಇದರಲ್ಲೆಲ್ಲದ್ರ ಜೊತೆ ಅನೇಕ ನಿಗಮ ಮಂಡಳಿ, ಪ್ರಾಧಿಕಾರ, ಸ್ವಾಯತ್ತ ಸಂಸ್ಥೆ, ಸ್ಥಳೀಯ ಸಂಸ್ಥೆ ನೌಕರರಿಗೂ ಕೂಡ ಈ ಎಲ್ಲ ಯೋಜನೆಗಳನ್ನು ವಿಸ್ತರಿಸಲಿಕ್ಕೆ ಇವತ್ತು ಈ ಒಂದು ವೇತನ ಆಯೋಗ ತನ್ನ ವರದಿಯಲ್ಲಿ ಶಿಫಾರಸನ್ನ ಮಾಡಿದೆ. ನಾನು ಈ ಬಾರಿ ಈ ಸಂದರ್ಭದಲ್ಲಿ ನಮ್ಮೆಲ್ಲ ವಿವಿಧ ವೃಂದಗಳ ವೇತನ ತಾರತಮ್ಯ ಇರ್ಬೋದು ಅಥವಾ ಇನ್ನಿತರ ಇಲಾಖೆಗಳ ಸಮಸ್ಯೆಗಳನ್ನು ಆದಷ್ಟು ಬೇಗ ಇನ್ನೊಂದು ವರದಿಯನ್ನು ಕೂಡ ವೇತನ ಆಯೋಗ ಸರ್ಕಾರಕ್ಕೆ ಸಲ್ಲಿಸಲಿಕ್ಕೆ ಒಂದಿಷ್ಟು ಸಮಯಾವಕಾಶ ಸಿಗುತ್ತೆ. ಆ ಎಲ್ಲ ವೇತನ ತಾರತಮ್ಯ ಇಲಾಖೆ ಸಮಸ್ಯೆಗಳನ್ನು ಆದಷ್ಟು ಬೇಗ ಕ್ರೋಢೀಕರಿಸಿ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಲಿಕ್ಕೆ ಮತ್ತೊಮ್ಮೆ ನಾನು ವೇತನ ಆಯೋಗಕ್ಕೆ ವಿನಂತಿಯನ್ನು ಮಾಡ್ತೇನೆ. ಇನ್ನೂ ಹಲವಾರು ಇಲಾಖೆಗಳ ಪೇ ಅನಾಮಲೀಸ್ಗಳಿರ್ಬೋದು, ಇಲಾಖೆಗಳ ರೀ ಬೇರೆ ಬೇರೆ ವಿಚಾರಗಳನ್ನು ಕೂಡ ಪ್ರಸ್ತಾಪವನ್ನು ಇದರಲ್ಲಿ ಮಾಡಿಲ್ಲ. ಸೊ ಇದ್ರ ಜೊತೆ ವೇತನ ಆಯೋಗ ಎನ್ ಪಿ ಎಸ್ ಬಗ್ಗೆ ಕೂಡ ಒಂದು ಸಂದೇಶವನ್ನು ಕೊಟ್ಟಿದೆ. ಈಗಾಗಲೇ ಸರ್ಕಾರ ಎನ್ ಪಿ ಎಸ್ ಅನ್ನ ರದ್ದುಪಡಿಸುವಂಥ ವಿಚಾರಕ್ಕೆ ಈಗಾಗಲೇ ಸಮಿತಿಯನ್ನು ರಚನೆ ಮಾಡಿದೆ. ನಮ್ಮಲ್ಲಿ ಬಂದಿರುವಂಥ ಎಲ್ಲ ಮನವಿಗಳನ್ನು ಕೂಡ ಆರ್ಥಿಕ ಇಲಾಖೆಗೆ ಆ ಆ ಒಂದು ಮನವಿಗಳನ್ನು ಪರಿಗಣಿಸಲಿಕ್ಕೆ ಮತ್ತು ಆದಷ್ಟು ಬೇಗ ಆ ಮನವಿಗಳನ್ನು ಪರಿಗಣಿಸುವಂಥ ವಿಚಾರದಲ್ಲಿ ಸರ್ಕಾರ ಶೀಘ್ರವಾದ ಒಂದು ತೀರ್ಮಾನವನ್ನು ತೆಗೆದುಕೊಳ್ಬೇಕು ಅನ್ನುವಂಥ ರೆಕಮೆಂಡೇಶನ್ ಕೂಡ ವೇತನ ಆಯೋಗ ಹಣಕಾಸು ಇಲಾಖೆಗೆ ಮೂಲಕ ತಿಳಿಸುವಂಥ ಕೆಲಸವನ್ನು ಕೂಡ ಈ ಒಂದು ವರದಿಯಲ್ಲಿ ಮಾಡಿದೆ ಅನ್ನುವಂಥದ್ದನ್ನು ಕೂಡ ಹೇಳ್ತಾ, ರಾಜ್ಯ ಸರ್ಕಾರಿ ನೌಕರರ ಸಂಘ ಸಾಕಷ್ಟು ಅಧ್ಯಯನವನ್ನು ಮಾಡಿ ಸಾಕಷ್ಟು ಅಭಿಪ್ರಾಯಗಳೊಂದಿಗೆ ಎಲ್ಲರ ಜೊತೆ ಚರ್ಚೆ ಮಾಡಿ ವರದಿಯನ್ನು ಒಂದು ಸ ಏನು ವೇತನ ಆಯೋಗ ಕೊಟ್ಟಾಗ ಸಾಕಷ್ಟು ಅಂಶಗಳನ್ನು ಈ ರೆಕಮೆಂಡೇಶನ್ ಮಾಡಬೇಕಾದ್ರೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಆ ಅಭಿಪ್ರಾಯಗಳನ್ನು ಕೂಡ ಅದರಲ್ಲಿ ಉಲ್ಲೇಖಿಸಿರೋದನ್ನ ಆ ವರದಿಯಲ್ಲಿ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈ ವರದಿಯನ್ನ ಸ್ವೀಕರಿಸಿದ ಮೇಲೆ ಆರ್ಥಿಕ ಇಲಾಖೆ ಅಧಿಕಾರಿಗಳ ಜೊತೆ ನಾನು ಚರ್ಚೆ ಮಾಡ್ತೇನೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜೊತೆ ಕೂಡ ಚರ್ಚೆ ಮಾಡಿ ಇದನ್ನ ಅನುಷ್ಠಾನಗೊಳಿಸುವಂತ ಕೆಲಸವನ್ನ ಮಾಡ್ತೇವೆ ಅನ್ನುವಂಥ ಮಾತನ್ನ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಘನ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ವಿನಂತಿ ಮಾಡ್ತೇನೆ, ಆದಷ್ಟು ಬೇಗ ನೀತಿ ಸಂಹಿತೆ ಬರೋದಕ್ಕೆ ಮುಂಚೆ ಈ ಒಂದು ವರದಿಯನ್ನು ಅನುಷ್ಠಾನ ಮಾಡಿದ್ರೆ ಖಂಡಿತ ರಾಜ್ಯ ಸರ್ಕಾರಿ ನೌಕರರು ತಮ್ಮ ಬಗ್ಗೆ ಗೌರವದಿಂದ ಹೆಮ್ಮೆಯನ್ನು ಕೂಡ ಪಡ್ತಾರೆ ಎನ್ನುವಂಥದ್ದನ್ನ ಹೇಳಿಕೆ ಬಯಸ್ತೇನೆ. ನಮ್ಮ ನೌಕರರು ಇನ್ನಷ್ಟು ಕೂಡ ವೇತನ ಹೆಚ್ಚಳಾಗಬೇಕು ಅನ್ನುವಂಥ ಡಿಮ್ಯಾಂಡ್ಗಳು ಕೂಡ ಇದೆ. ಅದನ್ನ ಸರ್ಕಾರದ ಮುಂದೆ ನಾವು ಮತ್ತೊಮ್ಮೆ ತಮ್ಮ ಜೊತೆ ಎಲ್ಲ ಕೂಡ ಚರ್ಚಿಸಿ ಇನ್ ಏನೇನು ಪ್ರಪೋಸಲ್ಗಳನ್ನ ಸರ್ಕಾರದ ಮುಂದೆ ಆರ್ಥಿಕ ಇಲಾಖೆ ಮುಂದೆ ಇಡಬೇಕು ಅನ್ನುವಂಥದ್ದನ್ನ ಚರ್ಚೆ ಮಾಡಿ ಅದ್ರ ಮುಂದೆ ಕೂಡ ಇಟ್ಟು ಇನ್ನಷ್ಟು ಸೌಲಭ್ಯಗಳನ್ನು ಪಡೆಯುವಂಥ ವಿಚಾರದಲ್ಲಿ ಸರ್ಕಾರಿ ನೌಕರ ಸಂಘ ನಿಮ್ಮ ಜೊತೆ ಇರ್ತದೆ ಎನ್ನುವಂಥ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ, ಈ ಒಂದು ಕಾರ್ಯದ ಹಿನ್ನೆಲೆಯಲ್ಲಿ ಕಳೆದ ಹದಿನಾಲ್ಕು ತಿಂಗಳಿಂದ ನಿರಂತರವಾಗಿ ನಮ್ಮ ಜೊತೆ ಕೈ ಜೋಡಿಸಿದಂಥ, ಶ್ರಮ ಹಾಕಿದಂಥ ರಾಜ್ಯದ ಒಬ್ಬೊಬ್ಬ ನೌಕರನಿಗೆ, ಸಮಸ್ತ ನೌಕರನಿಗೆ, ಎಲ್ಲ ವೃಂದ ಸಂಘಗಳ ಅಧ್ಯಕ್ಷರು, ನಮ್ಮೆಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು, ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು, ಬೆಂಗಳೂರು ನಗರ ರಾಜ್ಯ ಪರಿಷತ್ ಸದಸ್ಯರು, ಕೇಂದ್ರ ಹಾಗೂ ಜಿಲ್ಲೆ ತಾಲೂಕಿನ ಎಲ್ಲ ರಾಜ್ಯ ಜಿಲ್ಲಾ ಹಂತದ ಎಲ್ಲ ಹಂತದ ಪದಾಧಿಕಾರಿಗಳು ಮತ್ತು ಇಲ್ಲಿ ಕುಳಿತಿರುವಂಥ ಎಲ್ಲ ಪ್ರಮುಖ ಪದಾಧಿಕಾರಿಗಳ ಶ್ರಮದಿಂದ ಇವತ್ತು ಒಂದೇ ಒಳ್ಳೆ ವರದಿಯನ್ನು ನಾವು ಸರ್ಕಾರಕ್ಕೆ ಕೊಟ್ಟಾಗ ವೇತನ ಆಯೋಗನೂ ಕೂಡ ಒಂದಿಷ್ಟು ಸಮಾಧಾನ ತರುವಂಥ ವರದಿಯನ್ನ ಶಿಫಾರಸು ಮಾಡಿದ್ದಕ್ಕಾಗಿ ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ವೇತನ ಆಯೋಗದ ಅಧ್ಯಕ್ಷ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಿದ್ದೇವೆ. ಆದಷ್ಟು ಬೇಗ ಈ ವರದಿಯನ್ನ ಇಂಪ್ಲಿಮೆಂಟ್ ಮಾಡುವಂಥ ಕೆಲಸವನ್ನ ಸರ್ಕಾರ ಮಾಡಿದ್ರೆ ತುಂಬ ಸಂತೋಷ ಆಗುತ್ತೆ ಎನ್ನುವಂಥದ್ದು ಸಂಘಟನೆ ಅಭಿಪ್ರಾಯ ಆಗಿದೆ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಷ್ಟು ಪ್ರಮುಖ ವರದಿಯಲ್ಲಿರುವಂಥ ಅಂಶಗಳನ್ನ ಈ ಮಾಧ್ಯಮದ ಮುಖಾಂತರ ರಾಜ್ಯದ ಎಲ್ಲ ನೌಕರಿಗೂ ಕೂಡ ಹೇಳುವಂಥ ಕೆಲಸವನ್ನ ಸಂಘದಿಂದ ನಾವು ಮಾಡಿದ್ದೇವೆ ಎನ್ನುವಂಥ ಮಾತನ್ನ ಹೇಳ್ತಾ, ಇಂತಿ ನಿಮ್ಮ ಪ್ರೀತಿಯ ಸಿ ಎಸ್ ಷಡಾಕ್ಷರಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ, ಬೆಂಗಳೂರು. ನಮಸ್ಕಾರ.